ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ Agniveer GD, trade, clerk, technical preparation ಮಾಡ್ತಕ್ಕಂಥ ಅಭ್ಯರ್ಥಿಗಳಾಗಿರ್ಬೋದು, CRPF, BSF, ITBP exam preparation ಆಗಿರ್ಬೋದು, ಪ್ರಮುಖವಾಗಿ SSC GD preparation ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಲಾಸ್ ಆಫ್ ಇಂಡೈಸಿಸ್ ಅಂತಕ್ಕಂಥ ಸೆಕೆಂಡ್ ಒನ್ ಚಾಪ್ಟರ್ ಮೇಲೆ ಪರ್ಟಿಕ್ಯುಲರ್ ಆಗಿ ಒಂದು ಕ್ವಶನ್ ಇದ್ದೇ ಇರ್ತದೆ. ಸೊ ಅಗ್ನಿವೀರದಲ್ಲಂತೂ ಪರ್ಫೆಕ್ಟ್ ಆಗಿ ಒಂದು ಕ್ವಶನ್ ಇರ್ತದೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ. ಅದೇ ರೀತಿಯಾಗಿ ಸೊ ನೆಕ್ಸ್ಟ್ ನೋಡೋಣ ಯಾವ್ಯಾವ ಎಕ್ಸಾಮ್ದಲ್ಲಿ ಕ್ವಶನ್ ಕೇಳಿದ್ರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಕೋತಾ ಹೋಗೋಣ. ಈ ಲಾಸ್ ಆಫ್ ಇಂಡೈಸಿಸ್ ಒಳಗೆ ಸ್ವಲ್ಪ ಫಾರ್ಮುಲಾಗಳು ಬರ್ತಾವ್ರಿ. ಆ ಫಾರ್ಮುಲಾಗಳನ್ನ ನಾವು ಯಾವ ರೀತಿ ನೆನಪಿಟ್ಕೋಬೇಕು, ಅದನ್ನ ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ದಿನ ತಿಳ್ಕೊಣ. ಎ ರೇಸ್ ಟು 0 ಏನ್ರಿ? ಎ ರೇಸ್ ಟು 0 ಅಂದ್ರೆ ಅದ್ರ ಬೆಲೆ ಏನಾಗಿರ್ತದೆ? ಒಂದಾಗಿರ್ತದೆ. ಎ ರೇಸ್ ಟು 0. ಈಗ ಎ ಅಂದ್ರೆ ಏನ್ ನೋಡ್ರಿ, ಸಿಂಪಲ್ ಆಗಿ ತಮ್ಮ ನೋಡ್ರಿ, ಎ ಅಂದ್ರೆ ಏನ್ರಿ, ಅದೇ ರೀತಿ 0 ಅಂದ್ರೆ ನೋಡ್ರಿ, ಎ ಅನ್ನೋದಕ್ಕೆ ಏನಂತೀವಿ? ಬೇಸ್. ಎ ಅನ್ನೋದಕ್ಕೆ ಏನಂತೀವಿ? ಬೇಸ್. ಕನ್ನಡದಲ್ಲಿ ಏನಂತೀವಿ ಇದಕ್ಕೆ? ಆಧಾರ. ಏನಂತೀವಿ? ಆಧಾರ. ಕನ್ನಡದಲ್ಲಿ ಏನಂತೀವಿ? ಆಧಾರ. ಈ ಸೊನ್ನೆಗೆ ಏನಂತೀವಿ ಅಂದ್ರೆ ಇಂಗ್ಲಿಷ್ ಒಳಗ ಪವರ್. ಏನಂತೀವಿ? ಪವರ್ ಅಂತೀವಿ. ಪವರ್ ಅಂದ್ರ ಏನ್ರಿ? ಘಾತ. ಪವರ್ ಅಂದ್ರೆ ಕನ್ನಡದಲ್ಲಿ ಏನ್ರಿ? ಘಾತ. ಇನ್ನೊಂದು ಸಿಂಪ್ಲಿಫಿಕೇಶನ್ ನೋಡೋಣ. ಈಗ ಸಿಂಪಲ್ ಆಗಿ ಎರಡರ ಘಾತ 3 ಎಷ್ಟದ ರೀ? ಎರಡರ ಘಾತ 3. ಈ ಎರಡಕ್ಕ ನಾವೇನಂತೀವಿ ಅಂದ್ರೆ ಬೇಸ್ ಅಂತೀವಿ. ಏನಂತೀವಿ? ಬೇಸ್ ಅಂತ ಕರಿತೀವಿ. ಅದೇ ರೀತಿ ಈ ಮೂರಕ್ಕ ಏನಂತೀವಿ ಅಂದ್ರೆ ಪವರ್ ಅಂತ ಕರಿತೀವಿ. ಮೂರಕ್ಕೆ ಏನಂತೀವಿ? ಪವರ್ ಅಂತ ಕರಿತೀವಿ. ಪವರ್ ಅಂದ್ರೆ ಕನ್ನಡದಲ್ಲಿ ಏನ್ರಿ? ಘಾತ ಸೂಚಿ. ಕನ್ನಡದಲ್ಲಿ ಏನ್ರಿ? ಘಾತ ಸೂಚಿ ಆಗಿರ್ತದ. ಬೇಸ್ ಅಂದ್ರೆ ಏನ್ರಿ? ಕನ್ನಡದಲ್ಲಿ ಆಧಾರ ಸೂಚಿ. ಏನ್ರಿ? ಆಧಾರ ಸೂಚಿ. ಎರಡರ ಘಾತ 3 ಅಂತ ಓದ್ತೀವಿ. ಅದೇ ರೀತಿಯಾಗಿ ಇಂಗ್ಲಿಷ್ ಒಳಗ 2 power 3, 2 the power 3 ಅಂತ ಓದ್ತಿರ್ತೀವಿ. ಸೊ ಅದೇ ರೀತಿಯಾಗಿ ಇವತ್ತಿನ ದಿನ ನಮಗ್ ಫಾರ್ಮುಲಾ ಏನದ ರೀ? ಎ ಘಾತ 0. ಏನದ ರೀ? ಎ ಘಾತ 0. ಎ ಘಾತ 0 ಅಂದ್ರೆ ಏನ್ ನೋಡ್ರಿ, ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ ಅಥವಾ ಎರಡರ ಘಾತ 0 ಅಂದ್ರೆ ಅದ್ರ ಬೆಲೆ ಎಷ್ಟ್ರಿ? 1. ಎರಡರ ಘಾತ 0 ಅಂದ್ರೆ ಅದ್ರ ಬೆಲೆ ಎಷ್ಟ್ರಿ? 1. ನೆಕ್ಸ್ಟ್ ನೋಡ್ಬೋದು ನೀವು, ಫಾರ್ ಎಕ್ಸಾಂಪಲ್ 100ರ ಘಾತ 0 ಅಂದ್ರೆ ಅದ್ರ ಬೆಲೆ ಎಷ್ಟ್ರಿ? ಒಂದಾಗಿರ್ತದ. 100ರ ಘಾತ 0 ಅಂದ್ರೆ ಅದ್ರ ಬೆಲೆ ಎಷ್ಟಾಗಿರ್ತದ್ರಿ? ಒಂದಾಗಿರ್ತದ. ಸೊ ಅದೇ ರೀತಿಯಾಗಿ 25ರ ಘಾತ 0 ಅಂದ್ರೆ ಅದ್ರ ಬೆಲೆ ಎಷ್ಟ್ರಿ? 1. ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ 0 ಆಗಿದ್ದರೆ ಅದರ ಬೆಲೆ ಎಷ್ಟಾಗಿರ್ತದೆ ರೀ? 1 ಆಗಿರುತ್ತದೆ. ನೆಕ್ಸ್ಟ್ ಸೂತ್ರ, ಎ ಘಾತ 1 ಏನ್ರಿ? ಎ ಘಾತ 1 ಅಂದ್ರೆ ಏನ್ರಿ? ಎ ಘಾತ 1 ಅಂದ್ರೆ ಅದ್ರ ಬೆಲೆ ಏನಾಗಿರ್ತದ್ರಿ? ಎ ಆಗಿರ್ತದ. ಸೊ ಇದನ್ನ ಲೆಕ್ಕ ಬಿಡಿಸಿದ ಕೂಡಲೇ ಗೊತ್ತಾಗ್ತದ ನೋಡ್ರಿ.
ಇಲ್ಲಿ ಎರಡರ ಘಾತ 0 ತಗೊಂಡಿದ್ವಿ. ಎರಡರ ಘಾತ 1 ಅಂದ್ರೆ ಏನ್ರಿ? 2. ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ ಅಥವಾ ಪವರ್ ಏನಾದರೂ ಒಂದಾಗಿತ್ತಂದ್ರ ಅದರ ಒಂದು ಬೆಲೆ ಏನಾಗಿರ್ತದ ರೀ? ಅದೇ ಸಂಖ್ಯೆ ಆಗಿರ್ತದೆ. 100ರ ಘಾತ ಸೂಚಿ ಅಥವಾ ಪವರ್ ಒಂದಾಗಿತ್ತಂದ್ರ ಅದರ ಬೆಲೆ ಏನಾಗಿರ್ತದ ರೀ? ಅದೇ ಸಂಖ್ಯೆ ಆಗಿರುತ್ತದೆ. ಏನಾಗಿರ್ತದೆ ರೀ? ಅದೇ ಸಂಖ್ಯೆ ಆಗಿರುತ್ತದೆ. ನೆಕ್ಸ್ಟ್ 25ರ ಘಾತ 1 ಅಂದ್ರೆ ಅದರ ಬೆಲೆ ಏನಾಗಿರ್ತದೆ ರೀ? 25. ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ 1 ಆಗಿದ್ದರೆ ಅದರ ಬೆಲೆ ಏನಾಗಿರ್ತದೆ ರೀ? ಅದೇ ಸಂಖ್ಯೆ ಆಗಿರುತ್ತದೆ. ನೆಕ್ಸ್ಟ್ ನೋಡ್ಬೋದು, ಎ ಘಾತ ಎಂ ಇಂಟು ಎ ಘಾತ ಎನ್. ಇಲ್ಲಿ ಎರಡೂ ಆಧಾರಗಳು ಏನದಾವ್ರಿ? ಸೇಮ್ ಅದಾವ. ಆಧಾರಗಳು ಬೇಸ್ಗಳು ಏನದಾವ್ರಿ? ಸೇಮ್ ಅದಾವ. ಆದ್ರ ಘಾತಾಂಕಗಳು ಪವರ್ಗಳು ಏನದಾವ್ರಿ? ಬೇರೆ ಬೇರೆ ಇದಾವ. ಎರಡೂ ಆಧಾರಗಳು ಸೇಮ್ ಆಗಿದ್ದು ಘಾತಗಳು ಬೇರೆ ಬೇರೆ ಆಗಿದ್ರ ಅವಾಗ ಏನಾಗ್ತದಂದ್ರ ರೀ, ಎ ಘಾತ ಎಂ ಪ್ಲಸ್ ಎನ್, ಎ ಘಾತ ಎಂ ಪ್ಲಸ್ ಎನ್. ನೋಡ್ರಿ, ಇದನ್ನ ಸಿಂಪಲ್ ಆಗಿ ಯಾವ ರೀತಿ ಬಿಡಿಸ್ಬೇಕಂದ್ರೆ ಅಗದಿ ಈಸಿಯಾಗಿ ನೋಡ್ರಿ. ಇವಾಗ ನೆನಪಿಟ್ಕೋರಿ, ಎರಡೂ ಆಧಾರಗಳು ಸೇಮ್ ಅದಾವ ಅಂದ್ರೆ ಏನ್ರಿ? ಎರಡರ ಘಾತ 4, ಚಿಹ್ನೆ ಏನದ್ರಿ? ಗುಣಾಕಾರದ. ಇಲ್ಲಿಯೂ ಕೂಡ ಆಧಾರ ಸೇಮ್ ಅದ, ಎರಡರ ಘಾತ 3. ಎರಡೂ ಆಧಾರಗಳು ಸೇಮ್ ಇದ್ದು ಒಂದೇ ರೀತಿ ಆಗಿದ್ದು ಮೇಲಿನ ಘಾತ ಸೂಚಿಗಳು ಬೇರೆ ಬೇರೆ ಆಗಿದ್ದು ಅಂದ್ರೆ ಇವಾಗ ಏನ್ ಮಾಡ್ಬೇಕಂದ್ರೆ ಆಧಾರವನ್ನ ಸೇಮ್ ಬರಿಬೇಕು, ಮೇಲಿನ ಎರಡನ್ನೂ ಕೂಡಿಸ್ಬೇಕು. 4 ಪ್ಲಸ್ 3 ಎಷ್ಟ್ರಿ? ಎರಡರ ಘಾತ 7. ನಿಮ್ಮ ತಲೆ ಒಳಗೆ ಒಂದು ಕ್ವಶನ್ ಬರ್ತದೆ, ಸರ್ ಎರಡೂ ಆಧಾರಗಳು ಬೇರೆ ಬೇರೆ ಇದ್ದಾಗ ಹೆಂಗ? ಅದ್ರ ಬಗ್ಗೆನೂ ಒಂದು ಹೇಳ್ತದೆ. ಸೊ ಇನ್ನೊಂದು ಕ್ವಶನ್ ನೀವು ಮಾಡ್ಬೋದು, ಐದರ ಘಾತ 4 ಇಂಟು ಐದರ ಘಾತ 2. ಎರಡೂ ಆಧಾರಗಳು ಸೇಮ್ ಇದ್ದಾಗ, ಒಂದೇ ಇದ್ದಾಗ, ಏನಿದ್ದಾಗ ರೀ? ಆಧಾರಗಳು ಬೇಸ್ಗಳು ಸೇಮ್ ಇದ್ದಾಗ ಘಾತ ಸೂಚಿಗಳನ್ನ ಏನ್ ಮಾಡ್ಬೇಕ್ರಿ? ಕೂಡಿಸ್ಬೇಕು. ಐದರ ಘಾತ ಎಷ್ಟ್ರಿ? 6. ಇದು ಯಾವ ಏನ್ ಸೂತ್ರ ಇದೆ? ಎ ಘಾತ ಎಂ ಇಂಟು ಎ ಘಾತ ಎನ್ is equal to A ಘಾತ ಎಂ ಪ್ಲಸ್ ಎನ್ ಆಗಿರ್ತದೆ. ನೆಕ್ಸ್ಟ್ ಇನ್ನೊಂದು ಸೂತ್ರ ರೀ, ಎ ಘಾತ ಎಂ ಬಾಗಿಲೆ ಎ ಘಾತ ಎನ್ is equal to ಸೂತ್ರ ಏನ್ ಬರ್ತದೆ ಅಂದ್ರೆ ಎ ಘಾತ ಎಂ ಮೈನಸ್ ಎನ್, ಎ ಘಾತ ಎಂ ಮೈನಸ್ ಎನ್. ಈ ರೀತಿ ಇದ್ದಾಗ ಹೆಂಗ್ ನೋಡ್ರಿ, ಎ ಘಾತ ಎಂ ಮೈನಸ್ ಎನ್ ಇದ್ದಾಗ ಇಲ್ಲೂ ಕೂಡ ಎರಡು ಆಧಾರಗಳು ಸೇಮ್ ಅದಾವ್ರಿ. ಐದರ ಘಾತ 10 ಬಾಗಿಲೆ ಐದರ ಘಾತ 5, ಎರಡೂ ಆಧಾರಗಳು ಸೇಮ್ ಇದ್ದಾಗ ಆನ್ಸರ್ದಾಗ ಏನ್ ಬರಿಬೇಕ್ರಿ? ಅದನ್ನೇ ಬರಿಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ 10 ಮೈನಸ್ 5, ಐದರ ಘಾತ ಎಷ್ಟ್ರಿ? 5. ಐದರ ಘಾತ ಎಷ್ಟ್ರಿ? 5. ಗುಣಾಕಾರ ಇತ್ತು ಘಾತಗಳನ್ನ ಪ್ಲಸ್ ಮಾಡಬೇಕು, ಭಾಗಾಕಾರ ಇತ್ತಂದ್ರ ಘಾತಗಳನ್ನ ಏನ್ ಮಾಡ್ಬೇಕ್ರಿ? ಮೈನಸ್ ಮಾಡ್ಬೇಕು. ಗುಣಾಕಾರ ಇದ್ರೆ ಏನ್ರಿ? ಪ್ಲಸ್ ಮಾಡ್ಬೇಕು. ಏನ ಘಾತಗಳನ್ನ ಪವರ್ಗಳನ್ನ ಏನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು. ಭಾಗಾಕಾರ ಇತ್ತಂದ್ರ ಘಾತಗಳನ್ನ ಪವರ್ಗಳನ್ನ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಇದೇ ಭಾಗಾಕಾರನ ಒಮ್ಮೆ ಲೆಕ್ಕ ಒಳಗೆ ಹೆಂಗ್ ಕೊಟ್ಟಿರ್ತಾರೆ ಅಂದ್ರೆ ಈ ರೀತಿ ಕೊಟ್ಟಿರ್ತಾರ್ರಿ. ಎ ಘಾತ ಎಂ ಬಾಗಿಲೆ ಎ ಘಾತ ಎನ್, ಇದು ಕೂಡ ಭಾಗಾಕಾರ ರೂಪದಾಗ ಐತಿ. ಇದನ್ನು ಕೂಡ ಏನ್ ಮಾಡ್ಬೇಕಂದ್ರೆ ಎ ಘಾತ M minus N. ಇಲ್ಲಿ ಲೆಕ್ಕ ಯಾವ ರೀತಿ ಕೊಟ್ಟಿರ್ತಾರೆ ನೋಡ್ರಿ. ಎರಡರ ಘಾತ 4 ಬಾಗಿಲೆ ಎರಡರ ಘಾತ 2 ಅಂದ್ರೆ ಏನ್ ಬರ್ತದ್ರಿ ಆನ್ಸರ್? ಎರಡು ಎರಡು ಕಡೆ ಏನೈತ್ರಿ? ಇದು ಎ, ಇದು ಎ, ಇದು ಎಮ್, ಇದು ಎನ್. ಏನ್ ಮಾಡ್ಬೇಕು ಇವಾಗ? ಎಂ ಮೈನಸ್ ಎನ್, 4 ಮೈನಸ್ 2 ಎಷ್ಟ್ರಿ? ಎರಡರ ಘಾತ 2. ಇದು ಯಾವ ರೂಪದಲ್ಲಿದೆ ರೀ? ಭಾಗಾಕಾರ ರೂಪದಲ್ಲಿದೆ. ಎ ಘಾತ ಎಂ ಬಾಗಿಲೆ ಎ ಘಾತ N is equal to A ಘಾತ ಎಂ ಮೈನಸ್ ಎನ್ ಆಗ್ತದೆ. ನೆಕ್ಸ್ಟ್ ಇನ್ನೂ ಒಂದು ಇಂಪಾರ್ಟೆಂಟ್ ಫಾರ್ಮುಲಾ ಬರ್ತದೆ, ಬಹಳಷ್ಟು ಬಾರಿ ಎಕ್ಸಾಮ್ ಒಳಗ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ ನೋಡ್ರಿ, ಎ ಘಾತ ಎಂ ಘಾತ ಎನ್, ಎ ಘಾತ ಎಂ ಘಾತ ಎನ್, ತಲಿ ಮೇಲ್ ತಲಿ ಏನ್ ಬಂದೈತಿ ನೋಡ್ರಿ ಇಲ್ಲಿ, ತಲಿ ಮೇಲ್ ತಲಿ ಬಂದಿದ. ಏನ್ ಬಂದಿದ? ತಲಿ ಮೇಲ್ ತಲಿ, ಪವರ್ ಆಫ್ ಪವರ್. ಏನ್ ಬಂದಿದೆ ರೀ? ಪವರ್ ಆಫ್ ಪವರ್. ತಲಿ ಮೇಲ್ ತಲಿ ಬಂದಿತ್ತಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಎ ಘಾತ ಎಂ ಇಂಟು ಎನ್, ಎ ಘಾತ ಎಂ ಇಂಟು ಎನ್, ಅವೆರಡನ್ನು ಏನ್ ಮಾಡ್ಬೇಕ್ರಿ? ಗುಣಾಕಾರ ಮಾಡ್ಬೇಕು. ತಲಿ ಮೇಲ್ ತಲಿ ಬಂದಿತ್ತಂದ್ರ ಎ ಘಾತ ಎಂ ಇಂಟು ಎನ್, ತಲಿ ಮೇಲ್ ತಲಿ ಬಂದಿತ್ತು ಏನ್ ಮಾಡ್ಬೇಕ್ರಿ? ಗುಣಾಕಾರ ಮಾಡ್ಬೇಕು. ಸರಿ, ಅದೇ ರೀತಿಯಾಗಿ ನೆಕ್ಸ್ಟ್ ಇನ್ನೊಂದು ಫಾರ್ಮುಲಾ ನೋಡ್ರಿ, ಏನಂತ ಇಂಪಾರ್ಟೆಂಟ್ ಫಾರ್ಮುಲಾ, ಎ ಘಾತ ಮೈನಸ್ ಎನ್, ಎ ಘಾತ ಮೈನಸ್ ಎನ್. ಇದಕ್ಕೊಂದು ಲೆಕ್ಕ ಬಿಡಿಸೋಣ ನೋಡ್ರಿ. ಎರಡರ ಘಾತ 3 ಘಾತ 2. ಈಗ ತಲೆ ಮೇಲೆ ತಲೆ ಇರೋದು ಎರಡನ್ನ ಹಂಗೆ ಹಂಗ ಬರಿಬೇಕು. ಎರಡನ್ನ ಏನ್ ಮಾಡ್ಬೇಕ್ರಿ? ಗುಣಿಸ್ಬೇಕು. ಮೂರ್ ಎರಡ್ಲೆ ಎಷ್ಟ್ರಿ? 6. ಎರಡರ ಘಾತ ಎಷ್ಟ್ರಿ? 6. ಎ ಘಾತ ಮೈನಸ್ ಎನ್ ಅಂದ್ರೆ ಏನ್ರಿ? ಎರಡರ ಘಾತ ಮೈನಸ್ 4 ಇತ್ತಂದ್ರ ಇದನ್ನ ಹೆಂಗ್ ಬರಿಬೇಕಪ್ಪ ಅಂದ್ರೆ ಇದಕ್ಕಿಂತ ಮೊದಲು ಇಲ್ಲಿ ಸೂತ್ರ ಹೇಳ್ತೀನಿ ನೋಡ್ರಿ. ಒಂದು ಬಾಗ್ಲೆ ಎ ಘಾತ ಎನ್. ಇಲ್ಲಿ ಎ ಘಾತ ಎನ್ ಅಂದ್ರೆ ಏನ್ರಿ? ಎರಡರ ಘಾತ ಮೈನಸ್ 4. ಇವಾಗ ನೋಡ್ರಿ ಕರೆಕ್ಟಾಗಿ ತಿಳಿತದ ನಿಮಗ. ಎರಡರ ಘಾತ ಮೈನಸ್ 4 ಅಂದ್ರೆ ಏನ್ ಬರಿಬೇಕಂದ್ರ ಒಂದು ಬರೆದು ಕೆಳಗಡೆ ಎರಡರ ಘಾತ 4. ಇಲ್ಲಿ ಮೇಲಿರ್ತಕ್ಕಂಥದ್ದು ಒಂದು ಬಾಗ್ಲೆ ಆಯ್ತಂದ್ರ ಕೆಳಗೆ ಬರ್ತಂದ್ರೆ ಏನಾಗ್ತದ ರೀ? ಪ್ಲಸ್ ಆಗ್ತದ. ಮೇಲಿರ್ತಕ್ಕಂಥದ್ದು ಕೆಳಗೆ ಬಂದ್ರೆ ಏನಾಗ್ತದ? ಪ್ಲಸ್ ಆಗ್ತದ. ಅದೇ ರೀತಿ ಒಂದು ಬಾಗ್ಲೆ ಎ ಘಾತ ಮೈನಸ್ ಎನ್ ಇತ್ತಂದ್ರ ಇಲ್ಲಿ ಮೈನಸ್ ಎನ್ ಕೆಳಗೈತಿ, ಕೆಳಗೆ ಮೈನಸ್ ಇತ್ತಂದ್ರ ಮೇಲ್ ಬಂದ್ರೆ ಏನಾಗ್ತದ ರೀ? ಪ್ಲಸ್ ಆಗ್ತದ. ಒಂದು ಬಾಗ್ಲಿ ಎರಡರ ಘಾತ ಮೈನಸ್ 4 ಕೆಳಗಡೆ ಮೈನಸ್ ಅದ, ಇದನ್ನ ನಾವು ಮೇಲ್ ತಗೊಂಡ್ರೆ ಏನಾಗ್ತದ ರೀ? ಪ್ಲಸ್ ಆಗ್ತದ. ಕೆಳಗಿಂದ ಮೇಲ್ ಬಂದ್ರ ಪ್ಲಸ್ಸು, ಮ್ಯಾಗಿಂದ ಕೆಳಗೆ ಬಂದ್ರ ಮೈನಸ್. ಮ್ಯಾಲ್ ಮೈನಸ್ ಇತ್ತಂದ್ರೆ ಕೆಳಗೆ ಬಂದ್ರೆ ಏನಾಕೈತಿ? ಪ್ಲಸ್ ಆಗ್ತದ. ಮ್ಯಾಲ್ ಮೈನಸ್ ಕೆಳಗೆ ಮೈನಸ್ ಇದ್ದಿದ್ದು ಮ್ಯಾಲ್ ಹೋದ್ರೆ ಏನಾಕೈತಿ? ಪ್ಲಸ್. ರೆಸಿಪ್ರೋಕಲ್ ಆಗ್ತದ ರೀ. ಏನಾಗ್ತದ? ರೆಸಿಪ್ರೋಕಲ್ ಆಗ್ತದ. ನೆಕ್ಸ್ಟ್ ಕ್ವಶನ್ ನಾ ನೋಡ್ಬೋದು. ಇಲ್ಲಿ ಎಕ್ಸಾಮ್ ಒಳಗ ಇದಕ್ಕಿಂತ ಮುಂಚೆ ಪ್ರಿವಿಯಸ್ ಇಯರ್ ರಾಯಚೂರು, ಕೊಪ್ಪಳ, ಹೊಸಲ ನಡೆದಂತ ಅಗ್ನಿವೀರ ಎಕ್ಸಾಮ್ ಒಳಗ ಈ ರೀತಿಯಾಗಿರ್ತಕ್ಕಂಥ ಸಿಂಪಲ್ ಪ್ರಶ್ನೆಗಳನ್ನ ಕೇಳಿದಾರ. ಸೊ ಇಲ್ಲಿ ಏನ್ ಕೇಳಿದಾರೆ ನೋಡ್ರಿ, ಒಂದು ಫಾರ್ಮುಲಾ ಬೇಸ್ ಕ್ವಶನ್ ಕೇಳಿದಾರ.
ಎ ಘಾತ ಎಂ ಇಂಟು ಎ ಘಾತ ಎನ್. ಏನದ ರೀ? ಎ ಘಾತ ಎಂ ಇಂಟು ಎ ಘಾತ ಎನ್ ಇದ್ದಾಗ ಗುಣಾಕಾರ ಇದ್ದಾಗ, ನಾ ಏನಿಲ್ಲ, ಗುಣಾಕಾರ ಇದ್ದಾಗ ಘಾತಾಂಕಗಳನ್ನ ಏನ್ ಮಾಡ್ಬೇಕ್ರಿ? ಕೂಡಿಸ್ಬೇಕು. ಘಾತಾಂಕಗಳನ್ನ ಕೂಡಿಸಿರ್ತಕ್ಕಂಥ ಆನ್ಸರ್ ಯಾವ್ದದ ರೀ? ಬಿ ಅದ. ಏನದ ರೀ? ಬಿ ಅದ. ಇದು ಆಪ್ಷನ್ ಆಗ್ಬೇಕಾಗಿತ್ತಂದ್ರ ಏನ್ ಮಾಡ್ಬೇಕ್ರಿ? ಗುಣಾಕಾರ ಇತ್ತು ಪ್ಲಸ್ ಮಾಡ್ಬೇಕು. ಗುಣಾಕಾರ ಇದ್ರೆ ಏನ್ ಮಾಡ್ಬೇಕ್ರಿ? ಪ್ಲಸ್ ಮಾಡ್ಬೇಕು. ಇಲ್ಲಿ ಏನಾದ್ರೂ ಬೈ ಚಾನ್ಸ್ ಭಾಗಾಕಾರ ಇತ್ತು, ಎ ಘಾತ ಎಂ ಬಾಗ್ಲೆ ಎ ಘಾತ ಎನ್ ಭಾಗಾಕಾರ ಇತ್ತಂದ್ರೆ ಏನ್ ಮಾಡ್ಬೇಕ್ರಿ? ಮೈನಸ್ ಮಾಡ್ಬೇಕು. ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಒಂದೆಡೆ ತಲೆ ಮೇಲೆ ತಲೆ ಇತ್ತಂದ್ರ ಎ ಘಾತ ಎಂ ರೇಸ್ ಟು ಎನ್ ತಲೆ ಮೇಲೆ ತಲೆ ಇತ್ತಂದ್ರೆ ಏನ್ ಮಾಡ್ಬೇಕ್ರಿ? ಎರಡೂನು ಗುಣಾಕಾರ ಮಾಡ್ಬೇಕು. ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಮೂರು ಆಪ್ಷನ್ಗಳನ್ನ ಡಿಸ್ಕಷನ್ ಮಾಡಿದೀವಿ. ಸರಿ, ಗುಣಾಕಾರ ಇದ್ರೆ ಪ್ಲಸ್ಸು, ಭಾಗಾಕಾರ ಇದ್ರೆ ಮೈನಸ್ಸು, ತಲೆ ಮೇಲೆ ತಲೆ ಇದ್ರೆ ಗುಣಾಕಾರ, ತಲೆ ಮೇಲೆ ತಲೆ ಇದ್ರೆ ಏನ್ ಮಾಡ್ಬೇಕು? ಗುಣಾಕಾರ. ಯಾವುದನ್ನ? ಘಾತಾಂಕಗಳನ್ನ ಗುಣಿಸ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಮೂರರ ಘಾತ ಐದು, ಮೂರರ ಘಾತ ಐದು ಇದರ ಒಂದು ಬೆಲೆ ಕೇಳಿದಾರ್ರಿ. ಮೂರರ ಘಾತ ಐದು ಯಾವುದೇ ಒಂದು ಸಂಖ್ಯೆ ತಲೆ ಮೇಲೆ, ಈಗ ಫಾರ್ ಎಕ್ಸಾಂಪಲ್ ಎರಡರ ತಲೆ ಮೇಲೆ ಎಷ್ಟದ ರೀ? ಎರಡದ. ಹಿಂಗಂದ್ರೆ ಏನ್ರಿ? ಎರಡನ್ನ ಎರಡು ಬಾರಿ ಗುಣಿಸು. ಏನ್ರಿ? ಎರಡನ್ನ ಎರಡು ಬಾರಿ ಗುಣಿಸು. ಹಿಂಗಂದ್ರೆ ಏನ್ರಿ? ಎರಡನ್ನ ಎರಡು ಬಾರಿ ಗುಣಿಸು. ಎರಡರ ಬೆಲೆ ಎಷ್ಟು ಈಗ? ಆನ್ಸರ್ ಎಷ್ಟು? 4. ಮೂರರ ಘಾತ ಮೂರು. ಹಿಂಗಂದ್ರೆ ಏನ್ರಿ? ತಲೆ ಮೇಲೆ ಎಷ್ಟು ಸಲ ಇರ್ತೈತ್ಲ ಅಷ್ಟು ಬಾರಿ ಗುಣಿಸ್ಬೇಕು. ಮೂರನ್ನ ಮೂರು ಬಾರಿ ಗುಣಿಸು. ಎಷ್ಟು ಬಾರಿ ರೀ? ಮೂರು ಬಾರಿ ಗುಣಿಸು. ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಎಷ್ಟು ರೀ? 27. ಒಂಬತ್ತು ಮೂರ್ಲೆ ಎಷ್ಟು ರೀ? 27 ಆಗಿರ್ತದ. ನೆಕ್ಸ್ಟ್ ಅದೇ ರೀತಿಯಾಗಿ ನಮ್ಗೆ ಏನ್ ಕೊಟ್ಟಾರ್ರಿ? ಮೂರರ ಘಾತ ಐದು. ಏನ್ ಕೊಟ್ಟಿದಾರ್ರಿ? ಮೂರರ ಘಾತ ಐದು ಅಂದ್ರೆ ಏನ್ ಮಾಡ್ಬೇಕ್ರಿ? ಮೂರನ್ನ ಐದು ಬಾರಿ ಗುಣಿಸು. ಎಷ್ಟು ಬಾರಿ ರೀ? ಐದು ಬಾರಿ ಗುಣಿಸ್ಬೇಕು. ನೋಡ್ರಿ, ಸಿಂಪಲ್ ಆಗಿ ತಲಿ ಮೇಲೆ ಇಲ್ಲಿ 4 ಇತ್ತಂದ್ರ ಮೂರನ್ನ 4 ಬಾರಿ ಗುಣಿಸ್ಬೇಕು, 3 ಇತ್ತಂದ್ರ 3 ಬಾರಿ ಗುಣಿಸ್ಬೇಕು, 2 ಇತ್ತಂದ್ರ 2 ಬಾರಿ, 5 ಇತ್ತಂದ್ರ 5 ಬಾರಿ ಗುಣಿಸ್ಬೇಕು. ಯಾವ ಸಂಖ್ಯೆನ? ಕೆಳಗಿರ್ತಕ್ಕಂಥ ಆಧಾರವನ್ನ. ಇಲ್ಲಿರ್ತಕ್ಕಂಥ ಸಂಖ್ಯೆಗೆ ಏನಂತೀವಿ? ಆಧಾರ. ಮೇಲಿರ್ತಕ್ಕಂಥ ಸಂಖ್ಯೆಗೆ ಏನಂತೀವಿ? ಘಾತ. ಇಂಗ್ಲಿಷ್ ಒಳಗೆ ಇದಕ್ಕೆ ಏನಂತೀವಿ? ಬೇಸ್. ಕೆಳಗಿರ್ತಕ್ಕಂಥ ಸಂಖ್ಯೆಗೆ ಏನಂತೀವಿ? ಬೇಸ್. ಮೇಲಿರ್ತಕ್ಕಂಥ ಸಂಖ್ಯೆಗೆ ಏನಂತೀವಿ? ಪವರ್. ಮೂರು ಮೂರ್ಲೆ ಒಂಬತ್ತು, ಮೂರು ಮೂರ್ಲೆ ಒಂಬತ್ತು, ಮೂರು ಎಲ್ಲ ನಡುವೆ ಏನದ? ಗುಣಾಕಾರ ಸಂಖ್ಯೆ. ಒಂಬತ್ತು ಒಂಬತ್ತಲೆ ಎಷ್ಟ್ರಿ? 81. ನಡುವೆ ಏನದ? 3. ಮೂರು ಒಂದ್ಲೆ ಎಷ್ಟ್ರಿ? 3. ಎಂಟು ಮೂರ್ಲೆ 24. ಆನ್ಸರ್ ಎಷ್ಟ್ರಿ? 243. ಒಂದ್ ಸೆಕೆಂಡ್ ನೋಡ್ರಿ. ಮೂರು ಮೂರ್ಲೆ ಎಷ್ಟ್ರಿ? 9. ಮೂರು ಮೂರ್ಲೆ ಎಷ್ಟ್ರಿ? 9. ಮೂರು ಉಳಿತು, ಆ ಮೂರನ್ನ ಹಂಗ ಬರ್ದಿದ್ವಿ. ಒಂಬತ್ತು ಒಂಬತ್ಲೆ ಎಷ್ಟ್ರಿ? 81. ಇಲ್ಲಿ ಮೂರು ಉಳಿದೈತಿ, 3. ಎರಡನ್ನೂ ಏನ್ ಮಾಡ್ಬೇಕ್ರಿ? ಗುಣಾಕಾರ ಮಾಡ್ಬೇಕು. ಗುಣಾಕಾರ ಮಾಡ್ರೆ ಆನ್ಸರ್ ಎಷ್ಟ್ರಿ? 243 ಆಗಿರ್ತದ. ಸೊ ಇದು ಇಂಪಾರ್ಟೆಂಟ್ ಆಗಿರ್ತದ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು.
ಇವ್ಯಾಲ್ಯೂಯೇಟ್ ಅಂತ ಕೇಳಿರ್ತಾರೆ, ಅಥವಾ ಸಿಂಪ್ಲಿಫಿಕೇಶನ್ ಅಂತ ಕೇಳಿರ್ತಾರೆ, ಅಥವಾ ವ್ಯಾಲ್ಯೂ ಅಂತ ಕೇಳಿರ್ತಾರೆ. ಈ ಒಂದು ಕ್ವಶನ್ ಅರಿಯಂತ ಪ್ರಾಕ್ಟೀಸ್ ಸೆಟ್ ಒಳಗದ ಭಾಳಷ್ಟು ಬಾರಿ ನಮ್ಮ ಒರಿಜಿನಲ್ ಕ್ವಶನ್ ಪೇಪರ್ ಒಳಗ ಈ ರೀತಿಯಾಗಿರ್ತಕ್ಕಂಥ ಪ್ಯಾಟರ್ನ್ ಬಂದಿದೆ. ಸೊ ಒಂದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಈ ಕ್ವಶನ್ಗೆ ಇಂಪಾರ್ಟೆಂಟ್ ಆಗಿರ್ಬೋದು. ಎಲ್ಲರೂ ಒಂದು ಸ್ಕ್ರೀನ್ಶಾಟ್ ಹೊಡ್ಕೋರಿ. ಯಾವ ರೀತಿ ಬಿಡಿಸ್ಬೇಕು, ಬಿಡಿಸೋಕ್ಕಿಂತ ಮುಂಚೆ ಇಲ್ಲೆಲ್ಲ ಏನು ಬಂದವ್ರಿ, ತಲೆ ಮೇಲೆ ತಲೆ ಬಂದ ನೋಡ್ರಿ. 2ರ ಘಾತ 3 ಘಾತ 4 ಯಾವ ಫಾರ್ಮ್ಯಾಟ್ ಒಳಗದಾವ್ರಿ? ತಲಿ ಮೇಲೆ ತಲಿ. ಏನದ ರೀ? ತಲಿ ಮೇಲೆ ತಲಿ ಅಂದ್ರೆ ಈ ರೂಪದಾಗ ಅದಾವ. ಎ ಘಾತ ಎಂ ಘಾತ ಎನ್ ಯಾವ ಫಾರ್ಮ್ಯಾಟ್ ಒಳಗದಾವ ನೋಡ್ರಿ, ತಲಿ ಮೇಲೆ ತಲಿ ಬಂದವ. ಏನ್ ಬಂದವ್ರಿ? ತಲಿ ಮೇಲೆ ತಲಿ. ತಲಿ ಮೇಲೆ ತಲಿ ಬಂದ್ರೆ ಏನ್ ಮಾಡ್ಬೇಕು ನಾವ? ಘಾತಾಂಕಗಳನ್ನ ಗುಣಿಸ್ಬೇಕು. ಏನ್ ಮಾಡ್ಬೇಕ್ರಿ? ಘಾತಾಂಕಗಳನ್ನ ಗುಣಿಸ್ಬೇಕು. ಇಲ್ಲಿ ಯಾವ್ಯಾವ ಘಾತಾಂಕಗಳದ ನೋಡ್ರಿ. ಪವರ್, ಇದಕ್ಕೂ ಕೂಡ ಪವರ್ ಅಂತೀವಿ, ಇದಕ್ಕೂ ಕೂಡ ಪವರ್ ಅಂತೀವಿ, ಇದಕ್ಕೂ ಕೂಡ ಏನಂತೀವಿ ನಾವು? ಪವರ್, ಘಾತ ಅಂತೀವಿ. ಈ ಎಲ್ಲಾ ಘಾತಗಳನ್ನ ಗುಣಿಸ್ಬೇಕು. 5 4 20, 23 ಎಷ್ಟು? 60. ಪವರ್ 60 ಇರ್ತಕ್ಕಂಥ ಸಂಖ್ಯೆ ಯಾವ್ದೈತ್ರಿ? Option B. ಏನದ್ರಿ? Option B. ಯಾವ ಫಾರ್ಮ್ದಾಗ ಅದಾವ? ತಲಿ ಮೇಲ್ ತಲಿ. ತಲಿ ಮೇಲ್ ತಲಿ ಅಂದ್ರೆ ಘಾತದ ಮೇಲೆ ಘಾತ ಬಂದಿತ್ತು, ಪವರ್ ಮೇಲೆ ಪವರ್ ಬಂದಿತ್ತು. ಏನ್ ಮಾಡ್ಬೇಕ್ರಿ? ಪವರ್ಗಳನ್ನ ಮಲ್ಟಿಪ್ಲೈ ಮಾಡಬೇಕು, ಗುಣಾಕಾರ ಮಾಡಬೇಕು. ಅಗದಿ ಸಿಂಪಲ್ ಟ್ರಿಕ್ಸ್. ನಡು ಏನಾದ್ರು ಘಾತಕ ನಡುವೆ ಗುಣಾಕಾರ ಐತೆ ಏನ್ ಮಾಡ್ಬೇಕ್ರಿ? ಪ್ಲಸ್ ಮಾಡಬೇಕು. ಭಾಗಾಕಾರ ಇದ್ರೆ ಏನ್ ಮಾಡ್ಬೇಕು? ಮೈನಸ್. ಪವರ್ ಮೇಲೆ ಪವರ್, ತಲಿ ಮೇಲೆ ತಲಿ ಬಂದಿತ್ತು ಏನ್ ಮಾಡ್ಬೇಕ್ರಿ? ಗುಣಿಸ್ಬೇಕಾಗ್ತದ. ನೆಕ್ಸ್ಟ್ ಕ್ವಶನ್ ನೋಡಿ, ಸಿಂಪ್ಲಿಫೈ ಏನ್ ಕೊಟ್ಟಿದಾರ? ಸಿಂಪ್ಲಿಫೈ, ಕನ್ನಡದಲ್ಲಿ ಸಂಕ್ಷೇಪಿಸಿ. ಕನ್ನಡದಲ್ಲಿ ಏನಂತೀವಿ? ಸಂಕ್ಷೇಪಿಸಿ ಅಂತೀವಿ. ಇದನ್ನ ಸಿಂಪಲ್ ಆಗಿ 8ರ ಘಾತ 2, 8ರ ಘಾತ 2, 8ರ ತಲೆ ಮೇಲೆ ಏನದ ರೀ? 2 ಅದ. ಅಂದ್ರೆ 8ನ್ನ 2 ಬಾರಿ ಗುಣಿಸು. ಇದ್ರ ಅರ್ಥ ಏನ್ರಿ? 8ನ್ನ 2 ಬಾರಿ ಗುಣಿಸು. ಬಾಗಿಲೆ ಅಂದ್ರೆ ಕೆಳಗೆ ಬರ್ಕೋಬೇಕು. ಎಷ್ಟ್ರಿ? 2ನ್ನ 3 ಬಾರಿ ಗುಣಿಸು. ಎಷ್ಟು ಬಾರಿ ರೀ? 3 ಬಾರಿ ಗುಣಿಸು. ಓಕೆ, ಇವಾಗ ನೆಕ್ಸ್ಟ್ ಫರ್ದರ್ ಸಿಂಪ್ಲಿಫಿಕೇಶನ್ ಯಾವ ರೀತಿ ನಾವು ಕಡ್ತಾ ಹೊಡಿತೀವಿ ನೋಡಿ. ಕಡ್ತಾ ಹೊಡಿದ್ ಇಂಪಾರ್ಟೆಂಟು. 2 ಒಂದ್ಲೆ 2 ನಾಲ್ಕಲೆ, 2 ಒಂದ್ಲೆ 2 ಎರಡ್ಲೆ, ನೆಕ್ಸ್ಟ್ 2 ಒಂದ್ಲೆ 2 ಒಂದ್ಲೆ. ಆನ್ಸರ್ ಎಷ್ಟು ರೀ? 8 ಆಗಿರ್ತದ. ಆನ್ಸರ್ ಎಷ್ಟಾಗಿರ್ತದ ರೀ? 8 ಆಗಿರ್ತದ. ಅಥವಾ ಇದು ಇನ್ನೂ ಒಂದು ವೇದಾಗೂ ಸಿಂಪ್ಲಿಫಿಕೇಶನ್ ಮಾಡ್ಬೋದು. ಸೊ 8ರ ಘಾತ 2 ಅಂದ್ರೆ ಎಷ್ಟು ರೀ? 8 ಇಂಟು 8. ಸೊ ಇಷ್ಟಂತೂ ಬರ್ದ್ವಿ. ನೆಕ್ಸ್ಟ್ 2ರ ಘಾತ 3 ಅಂದ್ರೆ ಏನ್ರಿ? 2ನ್ನ 3 ಬಾರಿ ಗುಣಿಸು. ನೋಡ್ರಿ, 2 ಇಂಟು 2 ಇಂಟು 2, 2 ಎರಡ್ಲೆ 4, 4 ಎರಡ್ಲೆ ಎಷ್ಟು ರೀ? 8. ಈ 8 ಈ 8 ಕ್ಯಾನ್ಸಲ್ ಆತ್ರಿ. ಆನ್ಸರ್ ಎಷ್ಟು ಐತ್ರಿ? 8. ಇಲ್ಲಿ ಆನ್ಸರ್ ಎಷ್ಟು ಉಳ್ದದ್ರಿ? 8. ಸೊ ನೀವು ಯಾವ ಬೇಕಾದ ಮೆಥಡ್ಲೆ ನಿಮ್ಗೆ ಈಸಿ ಆಗ್ತಕ್ಕಂಥ ಒಂದು ಮೆಥಡ್ಲೆ ಬಿಡಿಸ್ಬೋದು. ಮ್ಯಾಥ್ಸ್ ಹೆಂಗಂದ್ರೆ ರೀ, ನೀವು ಎಷ್ಟು ರಿಪೀಟ್ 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 ಆಗಿ ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಬೇಗ ನಿಮ್ ತಲೆ ಕೈ ಹೋಗ್ತಿರ್ತೈತಿ ಆಟೋಮೆಟಿಕ್ ಆಗಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಿರಲ್ಲ ಅಷ್ಟು ನಿಮ್ದು ಪರ್ಫೆಕ್ಟ್ ಆಗ್ತಿರ್ತದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ಬೋದು.
ಸಿಂಪ್ಲಿಫೈ, ಸೇಮ್ ಪ್ಯಾಟರ್ನ್ ಸಿಂಪ್ಲಿಫೈ ಕಡ್ತಾ ಹೊಡಿಬೋದ್ರಿ. ಓಕೆ, ನೋಡೋಣ, ಕಡ್ತಾ ಹೊಡಿನ. ನಾಲ್ಕರ ಘಾತ 2 ಅಂದ್ರೆ ಏನ್ರಿ? 4 ಇಂಟು 4. ನಾಲ್ಕರ ಘಾತ 2 ಅಂದ್ರೆ ಏನ್ರಿ? 4 ಇಂಟು 4. ನೆಕ್ಸ್ಟ್ ಎರಡರ ಘಾತ 4 ಅಂದ್ರೆ ಅದಕ್ಕಿಂತನೂ ಸಿಂಪಲ್ ಆಗಿ ಇವೆಲ್ಲ ಫೋರ್ಗಳು ಎತ್ರ ಹೋದ್ರಿ, ಎರಡಕ್ಕೆ ಅದಾವ. ಆಧಾರ ಏನದ ರೀ? ಎರಡದ. ಈ ನಾಲ್ಕರ ಘಾತ 2 ಅಂದ್ರೆ ಇದನ್ನ 2 ಇಂಟು 2 ಬರೆದ ತಲೆ ಮೇಲೆ ಎಷ್ಟು ಬರಿಬೋದು ನೋಡ್ರಿ? 2 ಬರಿಬೋದು. ಏನಾದ್ರು ಚೇಂಜಸ್ ಆಗ್ತಿತ್ತು? ನಾಲ್ಕರ ಘಾತ 2 ಅಂದ್ರೆ ಏನ್ರಿ? 2 ಇಂಟು 2 ತಲೆ ಮೇಲೆ ಎಷ್ಟು ಬರಿಬೋದು ರೀ? 2 ಬರಿಬೋದು. ಅಥವಾ ಇದನ್ನ ಇನ್ನೂ ಒಂದು ವೇದಾಗೂ ಬರಿಬೋದು ನಾವು. ಎರಡರ ಘಾತ 2 ಅಂದ್ರೆ ಬೆಲೆ ಎಷ್ಟು ರೀ? ಎರಡನ್ನ 2 ಬಾರಿ ಗುಣಿಸ್ರೆ ಎಷ್ಟು ರೀ? 4. ಅದೇ ರೀತಿಯಾಗಿ ಅದರ ತಲೆ ಮೇಲೆ 2 ಐತಿ, ನೀವು ಕೂಡ 2 ಬರೆದು ಬಿಡ್ರಿ, ಏನು ಚೇಂಜಸ್ ಆಗೋದಿಲ್ಲಲ್ಲ. ಎರಡು ಎರಡಲೇ ಎಷ್ಟು ರೀ? 4. ನಾಲ್ಕರ ತಲೆ ಮೇಲೆ 2 ಐತಿ, ನೀವು 2 ಬರೀರಿ. ನಾಲ್ಕನ್ನ ನಾಲ್ಕು ಇದ್ದಿದ್ದನ್ನ ಹಿಂಗೆ ಬರ್ದಿದ್ವಿ ನಾವು, ಎರಡರ ಘಾತ 2 ಅಂತ ಬರ್ದಿದ್ವಿ. ನಾಲ್ಕು ಇದ್ದಿದ್ದನ್ನ ಏನು ಬರ್ದಿವಿ? ಎರಡರ ಘಾತ 2 ಅಂತ ಬರ್ದಿದ್ದೀವಿ. ಅದೇ ರೀತಿಯಾಗಿ ಚಿಹ್ನೆ ಯಾವ್ದದ ರೀ? ಗುಣಾಕಾರದ. ಇದ್ರ ಪವರ್ ಏನದ ರೀ? ಬೇಸ್ ಏನದ? ಎರಡದ. ಎರಡರೊಳಗೆ ಇರಲಿ, ಎರಡರ ಘಾತ 4. ನೆಕ್ಸ್ಟ್ ಏನದ ರೀ? 8 ಅದ. ಎಂಟನ್ನ ಹೆಂಗೆ ಬರಿಬೋದು ನೋಡ್ರಿ. 8 ಅಂದ್ರೆ ಹೆಂಗೆ ಬರಿತಾ ಇದ್ದೀನಿ ಅಂದ್ರೆ ನಾನು ಎರಡರ ಘಾತ 3. 8 ಅನ್ನೋದನ್ನ ಹೆಂಗೆ ಬರಿತಾ ಇದ್ದೀನಿ? ಎರಡರ ಘಾತ 3. ಎರಡರ ಘಾತ 3 ಅಂದ್ರೆ ಏನ್ರಿ? ಎರಡನ್ನ 3 ಬಾರಿ ಗುಣಿಸು. ಎಷ್ಟು ಬಾರಿ ಗುಣಿಸ್ಬೇಕ್ರಿ? 3 ಬಾರಿ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಷ್ಟ್ರಿ? 8. ಎರಡರ ಘಾತ 3 ಅಂದ್ರೆ ಅದ್ರ ಬೆಲೆ ಎಷ್ಟ್ರಿ? 8 ಆಗ್ತದೆ. ಸೊ ಇವಾಗ ನೆಕ್ಸ್ಟ್ ನಾವೆಲ್ಲಾನು ಘಾತಗಳ ಇದು ಪವರ್ಗಳನ್ನ, ಬೇಸ್ಗಳನ್ನ, ಆಧಾರಗಳನ್ನ ಎದಕ್ಕೆ ಕನ್ವರ್ಟ್ ಮಾಡ್ಕೊಂಡ್ರಿ? ಎರಡಕ್ಕೆ ಕನ್ವರ್ಟ್ ಮಾಡ್ಕೊಂಡು. ಯಾಕಂದ್ರೆ ಇಲ್ಲಿ ಆನ್ಸರ್ ಎಲ್ಲಾನು ಎತ್ರಗದಾವ್ರಿ, ಆಧಾರಗಳು ಎತ್ರಗದಾವ್ರಿ, ಎರಡಕ್ಕೆ ಅದಾವ. ಎದಕ್ಕೆ ಅದಾವ್ರಿ? ಎರಡಕ್ಕೆ ಅದಾವ. ನಾವು ಕೂಡ ಎಲ್ಲಾನು ಎದಕ್ಕೆ ಕನ್ವರ್ಟ್ ಮಾಡ್ಕೊಂಡಿವಿ? ಎರಡಕ್ಕೆ ಕನ್ವರ್ಟ್ ಮಾಡ್ಕೊಂಡಿದೀವಿ. ನೆಕ್ಸ್ಟ್ ತಲೆ ಮೇಲೆ ತಲೆ ಇದ್ರ ಪವರ್ಗಳನ್ನ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಇದೇನಾತ್ರಿ? ಎರಡರ ಘಾತ 4 ಇಂಟು ಎರಡರ ಘಾತ 4 ಇಂಟು ಎರಡರ ಘಾತ 3 ಇಂಟು ಎರಡರ ಘಾತ 3. ಇಲ್ಲೆಲ್ಲ ಚಿಹ್ನೆ ಏನದಾವ್ರಿ? ಗುಣಾಕಾರ ಅದಾವ. ಆಧಾರಗಳೆಲ್ಲ ಸೇಮ್ ಅದಾವ. ಇಲ್ಲಿ ಏನದ ಚಿಹ್ನೆ ರೀ? ಗುಣಾಕಾರ ಅದಾವ. ಆಧಾರಗಳೆಲ್ಲ ಸೇಮ್ ಅದಾವ. ಆಧಾರಗಳೆಲ್ಲ ಏನದಾವ್ರಿ? ಸೇಮ್ ಅದಾವ. ಎ ಘಾತ ಎಂ ಇಂಟು ಎ ಘಾತ ಎನ್ ಇದ ರೂಪದಾಗ ಅದಾವ. ಎರಡ್ಲ ಕಡೆ ಎ ಎ ಎ ಎಲ್ಲ ಸೇಮ್ ಅದಾವ. ಎಂ ಮತ್ತು ಎನ್ ಘಾತ ಸೂಚಿಗಳು ಬೇರೆ ಬೇರೆ ಅದಾವ. ಸೊ ಇಲ್ಲಿ ಗುಣಾಕಾರ ಇತ್ತಂದ್ರೆ ನಾವೇನ್ ಮಾಡ್ತೀವಿ? ಎ ಘಾತ ಎಂ ಪ್ಲಸ್ ಎನ್ ಅಂದ್ರೆ ಆಧಾರ ಎಷ್ಟದ ರೀ? 2 ಅದ. 4 ಪ್ಲಸ್ 4 ಎಷ್ಟ್ರಿ? 8. 8 ಪ್ಲಸ್ 3 ಎಷ್ಟ್ರಿ? 11. ಆನ್ಸರ್ ಎಷ್ಟ್ರಿ? ಎರಡರ ಘಾತ 11. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಆನ್ಸರು. ಇನ್ನೂ ಏನಾದರೂ ಡೌಟ್ ಇದ್ರೆ ನಮ್ಮ ಟೆಕ್ನಿಕಲ್ ಟೀಮಿಗೆ ನೀವು ಕಮೆಂಟ್ ಹಾಕ್ಬೋದು ಕಮೆಂಟ್ ಸೆಕ್ಷನ್ ಒಳಗೆ. ಮತ್ತು ನಾವು ಅದಕ್ಕೆ ಸರಿಯಾಗಿರ್ತಕ್ಕಂಥ ಮತ್ತೆ ಆನ್ಸರ್ಗಳನ್ನ ಡಿಫ್ರೆಂಟ್ ಆಫ್ ಕ್ವಶನ್ಸ್ನ ನಿಮ್ಗೆ ಸಾಲ್ವ್ ಮಾಡಿ ಕಳಿಸ್ತಿರ್ತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ಕೂಡ ನೋಡ್ಬೋದು.
ಸಿಂಪ್ಲಿಫೈ ಏನದ್ರಿ? ಸಿಂಪ್ಲಿಫೈ 512 ಏನದರಿ? 512 ಬಾಗಿಲೆ 8ರ ಘಾತ 2 ಅಂದ್ರೆ ಏನ್ರಿ? 8 ಇಂಟು 8. 8ರ ಘಾತ 0 ನಿಮ್ಗೆ ಆಲ್ರೆಡಿ ಗುರ್ತದ. 8ರ ಘಾತ 0 ಅಥವಾ ಎ ಘಾತ 0 ಇದ್ರೆ ಅದ್ರ ಬೆಲೆ ಎಷ್ಟ್ರಿ? 1. ಅದ್ರ ಬೆಲೆ ಎಷ್ಟ್ರಿ? 1. ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ 0 ಆಗಿದ್ದರೆ ಅದರ ಬೆಲೆ ಎಷ್ಟಿರ್ತದ ರೀ? 1. ಅದರ ಬೆಲೆ ಎಷ್ಟಿರ್ತದ? 1. ಸೊ ಈ ನೆಕ್ಸ್ಟ್ ಫರ್ದರ್ ಸಿಂಪ್ಲಿಫಿಕೇಶನ್ ಅಗದಿ ಈಸಿಯಾಗಿ ಸಿಂಪ್ಲಿಫಿಕೇಶನ್ ಮಾಡೋಣ. 2 4 8, ಎಷ್ಟಲೇ ರೀ? 2 4 8. ನೆಕ್ಸ್ಟ್ 2 2 4, 1 ಉಳಿತು, 2 5 10, 1 ಉಳಿತು, 2 6 12. ನೆಕ್ಸ್ಟ್ ಮತ್ತೆ ಸಮಸಂಖ್ಯೆ ಅದ, ಇಲ್ಲೂ ಸಮಸಂಖ್ಯೆ ಅದ. ಡೈರೆಕ್ಟ್ 4ರ ಮಗ್ಲಿ ಹೊಡಿನು. 4 1 4 5 20, 4 6 24, 1 ಉಳಿತು, 16 ಆಯಿತು, 4 4 16, 4 4 16. ನೆಕ್ಸ್ಟ್ 8 1 8 8 64, 8 ಮತ್ತು 1 ಉಳಿತು. 8 1 ಎಷ್ಟು ರೀ? 8. ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು ರೀ? 8 ಆಗಿರ್ತದೆ. ಸರಿಯಾಗಿರ್ತಕ್ಕಂಥ ಆನ್ಸರ್ ಎಷ್ಟು ರೀ? 8 ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ಎಲ್ಲ ಮುಗಿದು ಇವಾಗ ಲಾಸ್ ಆಫ್ ಇಂಡೈಸಿಸ್ ಒಂದು ಇಂಪಾರ್ಟೆಂಟ್ ನೋಡ್ರಿ. ಇಂಪಾರ್ಟೆಂಟ್ ಫಾರ್ಮುಲಾಗಳನ್ನ ಮತ್ತೊಮ್ಮೆ ನಾನು ನಿಮಗೆ ರಿಮೈಂಡ್ ಮಾಡ್ತೀನಿ. ಸೊ ಎ ಘಾತ 0 ಅಂದ್ರೆ ಅದ್ರ ಬೆಲೆ ಎಷ್ಟು ರೀ? 1 ಆಗಿರ್ತದ. ಎ ಘಾತ 1 ಅಂದ್ರೆ ಅದ್ರ ಬೆಲೆ ಏನಾಗಿರ್ತದ ರೀ? ಎ ಆಗಿರ್ತದ, ಅದೇ ಸಂಖ್ಯೆ ಆಗಿರ್ತದ. ಎ ಘಾತ ಎಂ ಇಂಟು ಎ ಘಾತ ಎನ್ is equal to ಅದ್ರ ಸೂತ್ರ ಏನಾಗಿರ್ತದ ರೀ? ಎ ಘಾತ ಎಂ ಪ್ಲಸ್ ಎನ್ ಆಗಿರ್ತದ. ಎ ಘಾತ ಎಂ ಬಾಗಿಲೆ ಎ ಘಾತ ಎನ್ is equal to ಏನಾಗಿರ್ತದ ರೀ? ಎ ಘಾತ ಎಂ ಮೈನಸ್ ಎನ್ ಆಗಿರ್ತದ. ಎ ಘಾತ ಎಂ ಬಾಗಿಲೆ ಎ ಘಾತ ಎನ್ is equal to ಏನಾಗಿರ್ತದ ರೀ? ಎ ಘಾತ ಎಂ ಮೈನಸ್ ಎನ್ ಆಗಿರ್ತದ. ನೆಕ್ಸ್ಟ್ ಇನ್ನೊಂದೇನ್ರಿ? ಎ ಘಾತ ಎಂ ರೇಸ್ ಟು ಎನ್ ತಲೆ ಮೇಲೆ ತಲೆ ಬಂದಿತ್ತಂದ್ರೆ ಏನು ಮಾಡಬೇಕು? ಘಾತಾಂಕಗಳನ್ನ ಏನು ಮಾಡ್ಬೇಕ್ರಿ? ಗುಣಿಸ್ಬೇಕಾಗ್ತದೆ. ನೆಕ್ಸ್ಟ್ 1 ಬಾಗಿಲೆ ಎ ಘಾತ ಮೈನಸ್ ಎನ್ ಅಂದ್ರೆ ಅದ್ರ ಬೆಲೆ ಏನಾಗಿರ್ತದ ರೀ? ಎ ಘಾತ ಎನ್ ಆಗಿರ್ತದ. ಅಥವಾ ಎ ಘಾತ ಮೈನಸ್ ಎನ್ ಇತ್ತಂದ್ರೆ ಅದು ಕೆಳಗೆ ಹೋತಂದ್ರೆ ಏನಾಗ್ತದೆ ರೀ? ಪ್ಲಸ್ ಆಗ್ತದೆ. ಕೆಳಗೆ ಹೋದ್ರೆ ಏನಾಗ್ತದೆ ರೀ? ಪ್ಲಸ್ ಆಗ್ತದೆ. ಇದನ್ನೊಂದು ಸ್ಕ್ರೀನ್ಶಾಟ್ ತಗೋರಿ, ಭಾಳ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಫಾರ್ಮುಲಾಸ್. ಸೊ ಇದ ಬೇಸ್ ಮೇಲೆ ಇದ ಒಂದು ಕ್ವಶನ್ಸ್ ಕೇಳುವಂಥ ರೀತಿ ಒಳಗೆ ಕ್ವಶನ್ಸ್ ಕೇಳ್ತಿರ್ತಾರೆ. ಇದು ಯಾವ ಪಾಠ ಅಂದ್ರೆ ಲಾಸ್ ಆಫ್ ಇಂಡೈಸಿಸ್, ಘಾತಾಂಕದ ನಿಯಮಗಳು. ಭಾಳಷ್ಟು ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಅದಾವ್ರಿ ಇಲ್ಲಿ. ಸೊ ಇದೊಂದು ಇಂಪಾರ್ಟೆಂಟ್ ಚಾಪ್ಟರ್. ನೆಕ್ಸ್ಟ್ ನಾವು ಮತ್ತೆ ಒಂದು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತಿರ್ತೀವಿ. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.